ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಚರ್ಮ ವ್ಯಾಧಿಗಳು ಬರದಂತೆ ನಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಹರ್ಬಲ್ ಬಾತನ್ನು ನಾವು ಮಾಡೋದು ಬಹಳ ಅಗತ್ಯ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಚರ್ಮ ರೋಗಗಳು ಬರ್ತಾ ಇದ್ದಾವೆ. ಗ್ಯಾಂಗ್ರೀನ್ ಅಂತ ಬರ್ತಾ ಇದೆ, ಇಚ್ಚಾಸಿಸ್ಸು, ಆಮೇಲೆ ಗಜಕರ್ಣ, ಕಜ್ಜಿ, ಹುಳುಕಡ್ಡಿ, ಆಮೇಲೆ ಈ ವೈಟ್ ಪ್ಯಾಚಸ್ ಅಂತ ಬರ್ತಾ ಇದೆ ಇಲ್ಲಿ. ಇದಕ್ಕೇನು ಹೇಳ್ತಾರೆ ಅಂತ ಹೇಳಿದ್ರೆ ತೊನ್ನು ಅಂತ ಕರೀತಾರೆ. ಆಮೇಲೆ ಸೋರಿಯಾಸಿಸ್ ಅಂತಕ್ಕಂಥ ಸಮಸ್ಯೆ ಬರ್ತಾ ಇದೆ. ಹೀಗೆ ಹತ್ತು ಹಲವಾರು ಪಿತ್ತಗಂದೆ ಅಂತ ಹೇಳ್ತಾರೆ, ಅದಕ್ಕೆ ಅರ್ಟಿಕೇರಿಯಾ. ಇವೆಲ್ಲ ಚರ್ಮ ರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಹರ್ಬಲ್ ಬಾತ್ ಮಾಡ್ತಕ್ಕಂಥದ್ದು ಬಹಳ ಅತ್ಯವಶ್ಯಕತೆ. ಇದನ್ನು ನೀವು ತಿಂಗಳಿಗೆ ಒಂದು ಸರಿನಾದರೂ ಈ ಹರ್ಬಲ್ ಬಾತ್ ಮಾಡೋದು. ಈಗಾಗಲೇ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಬಂದಿದ್ದಾವೆ, ಚರ್ಮದ ಸಮಸ್ಯೆಗಳು ಅಂತ ಹೇಳಿದ್ರೆ ಇದನ್ನು ಪ್ರತಿದಿನ ಇಪ್ಪತ್ತೊಂದು ದಿವಸ ಮಾಡೋದ್ರಿಂದ ಆ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ದರೆ ನಾ ಹೇಳಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಅದರಲ್ಲಿ ಗುಣ ಆಗ್ತವೆ. ಅಕಸ್ಮಾತ್ ಅದು ಅಡ್ವಾನ್ಸ್ ಸ್ಟೇಜಿಗೆ ಹೋಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದ ಔಷಧಿ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದು ಹರ್ಬಲ್ ಬಾತ್ ಏನು ಅಂತ ಹೇಳಿದ್ರೆ ಹೊಂಗೆ ಎಲೆ, ಹೊಂಗೆ ಎಲೆ ಅದನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹುಲುಗುಲಿ ಸೊಪ್ಪು ಅಂತ ಕರೀತಾರೆ. ಆ ಹೊಂಗೆ ಎಲೆ ಮತ್ತು ಅದರ ಕಾಯಿ ಇರ್ತದೆ. ಆ ಕಾಯಿ ಇದ್ರೆ ಕಾಯಿ ಮತ್ತು ಎಲೆನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಅದನ್ನು ರುಬ್ಬಿ ಅದರ ಪೇಸ್ಟನ್ನು ಮೈಗೆಲ್ಲ ಲೇಪಿಸಿ ಒಂದು ತಾಸು ಎಳೆ ಬಿಸಿಲು, ಬೆಳಗ್ಗೆ ಆ ಎಳೆ ಬಿಸಿಲಿಗೆ ನಿಂತ್ಕೊಳ್ಳಿ. ಆಮೇಲೆ ಕಡಲೆ ಹಿಟ್ಟಿನಿಂದ ಸ್ನಾನ ಮಾಡಿ. ಇದಕ್ಕೆ ಹರ್ಬಲ್ ಬಾತ್ ಅಂತ ಹೇಳ್ತಾರೆ. ನಮ್ಮ ಚರ್ಮ ಬ್ಯಾರಿಯರ್ ಇಮ್ಯುನಿಟಿ ಒಂದು ಪ್ರಧಾನ ಅಂಗ. ಚರ್ಮದ ಆರೋಗ್ಯ ಚೆನ್ನಾಗಿದ್ದರೆ ಶರೀರದಲ್ಲಿರ್ತಕ್ಕಂಥ ನರನಾಡಿಗಳ ವ್ಯವಸ್ಥೆ, ಮಾಂಸಖಂಡಗಳ ವ್ಯವಸ್ಥೆ ಹಾಗೂ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆ ಫಂಕ್ಷನ್ಸ್ಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಹೃದಯ, ಕಿಡ್ನಿ, ಲಿವರು, ಆಮೇಲೆ ನಮ್ಮ ಮೆದುಳು, ಕರುಳುಗಳು, ಇವೆಲ್ಲದಕ್ಕೂ ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥ ಶಕ್ತಿ ನಮ್ಮ ಚರ್ಮ. ಚರ್ಮದಿಂದ ಅವಕ್ಕೆ ಹೆಂಗೆ ಶಕ್ತಿ ಬರುತ್ತೆ ಅಂತ ಹೇಳಿದ್ರೆ ಅದನ್ನು ನೀವು ಇಮ್ಯುನಿಟಿ ವ್ಯವಸ್ಥೆಯಲ್ಲಿರ್ತಕ್ಕಂಥ ಬ್ಯಾರಿಯರ್ ಇಮ್ಯುನಿಟಿಯ ಒಂದು ಚರ್ಮದ ಜೀವಕೋಶಗಳ ಫಂಕ್ಷನ್ಸ್ ಏನು ಅಂತಕ್ಕಂಥ ನೀವು ತಿಳ್ಕೊಂಡ್ರೆ ಅದರ ಬಗ್ಗೆ ನಿಮ್ಗೆ ಅರ್ಥ ಆಗುತ್ತೆ. ಚರ್ಮ ನಮ್ಮ ಒಳಗಿರ್ತಕ್ಕಂಥ ಆಂತರಿಕ ಅಂಗಾಂಗಗಳ ಆರೋಗ್ಯಕ್ಕೆ ಒಂದು ಪ್ರಮುಖ ಶಕ್ತಿಯನ್ನು ತುಂಬತಕ್ಕಂಥದ್ದು. ಚರ್ಮದಿಂದನೇ ನಾವು ವಿಟಮಿನ್ ಡಿ ಅನ್ನ ಪಡಿತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಗಟ್ಟಿ ಆಗ್ತೇವೆ. ವಿಟಮಿನ್ ಡಿ ಸೂರ್ಯನ ಬೆಳಕಿನಿಂದ ನಮ್ಮ ಚರ್ಮಕ್ಕೆ ತಾಗದಾಗ ಅದು ವಿಟಮಿನ್ ಡಿ ಆಗಿ ನಮ್ಮ ಶರೀರದ ಒಳಗಡೆ ಕೆಲಸ ಮಾಡ್ತದೆ. ಹಾಗೆ ಈ ಒಂದು ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ತಕ್ಕಂಥದ್ದು ಬಹಳ ಅತ್ಯಗತ್ಯ.
ಈ ಹರ್ಬಲ್ ಬಾತನ್ನ, ಇದೇ ಹರ್ಬಲ್ ಬಾತನ್ನ ನೀವು ಇಪ್ಪತ್ತೊಂದು ದಿವಸ ಸಣ್ಣ ಪುಟ್ಟ ಕಜ್ಜಿ, ತುರಿಕೆ, ಈ ಥರ ಹುಳುಕಡ್ಡಿ ಈ ಥರ ಸ ಪ್ರಾರಂಭಿಕ ಹಂತದಲ್ಲಿ ಇದೆ ಅಂತ ಹೇಳಿದ್ರೆ, ಈ ಒಂದು ಸೋರಿಯಾಸಿಸ್ ಕೂಡ ಪ್ರಾರಂಭಿಕ ಹಂತದಲ್ಲಿದೆ ಅಂದರೆ ಇಪ್ಪತ್ತೊಂದು ದಿವಸ ಈ ಹರ್ಬಲ್ ಬಾತನ್ನ ತಾವು ಮಾಡೋದ್ರಿಂದ ಈ ಚರ್ಮದ ಸಮಸ್ಯೆಗಳಿಂದ ಪಾರಾಗ್ಬೋದು. ಇದರ ಪ್ರಯೋಜನವನ್ನ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲರಿಗೂ ಹರಡಬೇಕು. ಯಾಕಂದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಒಳ್ಳೆ ವಿಚಾರಗಳನ್ನ ಬಚ್ಚಿಟ್ಕೊಳ್ಳೋದಲ್ಲ. ಭಾಳ ಜನ ಏನ್ ಮಾಡ್ತಾರೆ, ತಮಗೆ ಗೊತ್ತಿರೋದನ್ನ ಬೇರೆಯವ್ರಿಗೆ ಹೇಳಿದ್ರೆ ಅವ್ರು ಉದ್ಧಾರ ಆಗ್ತಾರೆ, ನಾವು ಉದ್ಧಾರ ಆಗೋದಿಲ್ಲ ಅಂತಕ್ಕಂಥ ಒಂದು ಮೂಢನಂಬಿಕೆಯಿಂದ ಅವ್ರೇನ್ ಮಾಡ್ತಾರೆ, ಎಷ್ಟೋ ನಮ್ಮ ಪಾರಂಪರಿಕ ಔಷಧಿಗಳು ಹಾಗೆ ನಶಿಸಿ ಹೋದವು, ಅವ್ರು ಯಾರಿಗೂ ಹೇಳಿಲ್ಲ. ನಮ್ಮ ಉದ್ದೇಶ ಏನಂದ್ರೆ ಮತ್ತೆ ಅದನ್ನ ತೆಗೆದು ಅದನ್ನ ಮತ್ತೆ ಪುನರುತ್ಥಾನಗೊಳಿಸ್ತಕ್ಕಂಥ ಒಂದು ಉದ್ದೇಶ ಇದೆ. ಅದಕ್ಕಾಗಿ ಆತ್ಮೀಯರೇ, ಇವನ್ನೆಲ್ಲ ವಿಚಾರಗಳನ್ನ ನಾವು ಉಪಯೋಗ ಪಡ್ಕೊಳ್ಬೇಕು, ಬೇರೆಯವ್ರಿಗೂ ಹರಡ್ಬೇಕು. ಅದಕ್ಕಾಗಿ ಇದು ನಮ್ಮ ಜವಾಬ್ದಾರಿನೂ ಕೂಡ ಹೌದು. ಯಾಕಂದ್ರೆ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು. ಇಲ್ಲಾಂದ್ರೆ ನಾವು ಐವತ್ತು ಅರವತ್ತು ವರ್ಷನೂ ಕೂಡ ಬದುಕಕ್ಕಾಗ್ತಾ ಇಲ್ಲ. ಮುಂದಿನ ಪೀಳಿಗೆಗೆ ಈ ಒಂದು ಭವಿಷ್ಯದಲ್ಲಿ ಅವರ ಆಯಸ್ಸು ಮೂವತ್ತು ನಲವತ್ತು ವರ್ಷಕ್ಕೂ ಇಳಿದ್ರೂ ಕೂಡ ಆಶ್ಚರ್ಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಪೂರ್ವಜರು ಎಷ್ಟು ವರ್ಷ ಬದುಕ್ತಾ ಇದ್ರು, ನಾವೆಷ್ಟು ವರ್ಷ ಬದುಕ್ತೇವೆ, ಮುಂದಿನ ಪೀಳಿಗೆ ಏನಾಗ್ತದೆ ಅಂತಕ್ಕಂಥ ಅರಿವು ನಮಗಿರ್ಬೇಕಾಗ್ತದೆ. ಅದಕ್ಕೆ ಕಾರಣ ಅಂದ್ರೆ ನಮ್ಮ ಒಂದು ಪಾರಂಪರಿಕ ವೈದ್ಯ ಪದ್ಧತಿಯನ್ನ, ನಮ್ಮ ಹಿಂದಿನ ಒಂದು ಆಯುರ್ವೇದ ಪದ್ಧತಿಯನ್ನ, ಯೋಗದ ಪದ್ಧತಿಯನ್ನ ನಾವು ಮರ್ತಿದ್ದೇವೆ. ಅದಕ್ಕಾಗಿ ಮತ್ತೆ ಅದನ್ನ ಪುನರ್ ಜಾಗೃತಗೊಳಿಸ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವನವನ್ನ ಆರೋಗ್ಯಕರವಾಗಿ ಕಳೆಯೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ತಾವಿನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಸಾಮಾಜಿಕ ಜವಾಬ್ದಾರಿ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಒಳ್ಳೆ ವಿಚಾರಗಳನ್ನ ಹರಡಿದಾಗ ನಿಮಗೂ ಪುಣ್ಯ ಬರ್ತದೆ, ಸಮಾಜಕ್ಕೂ ಕೂಡ ಒಳ್ಳೇದಾಗ್ತದೆ. ಅದಕ್ಕೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಆ, ತಮ್ಮ ಒಂದು ಪ್ರಾಮಾಣಿಕ ಜವಾಬ್ದಾರಿ ಅಂತಕ್ಕಂಥನ್ನ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆಮೇಲೆ ಈ ಒಂದು ಚರ್ಮ ರೋಗಗಳಿಗೆ ಮೂಲ ಕಾರಣ ಆ ಹೊಟ್ಟೆಯ ಅಶುದ್ಧಿ, ಅಜೀರ್ಣ, ಮಲಬದ್ಧತೆ. ಅದಕ್ಕಾಗಿ ನಾವು ಹಲವಾರು ವಿಡಿಯೋ ಮಾಡಿದೆ ಅಜೀರ್ಣದ ಮಲಬದ್ಧತೆ ಸಮಸ್ಯೆಗಾಗಿ. ಸುಮ್ಮನೆ ಹೇಳಬೇಕಂದ್ರೆ ಹರಳೆಣ್ಣೆ ಕುಡಿಬೋದು. ರಾತ್ರಿ ಒಂದು ಆ ಮೂರ್ನಾಲ್ಕು ಚಮಚ ಹರಳೆಣ್ಣೆಯನ್ನು ಬಿಸಿನೀರಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಹೊಟ್ಟೆ ಶುದ್ಧಿ ಆಗುತ್ತೆ. ಹಾಗೂ ಜೀರ್ಣಾಂಗ ವ್ಯವಸ್ಥೆಯನ್ನ ನಾವು ಕ್ರಿಯಾಶೀಲವಾಗಿ ಇಟ್ಕೋಬೇಕಂದ್ರೆ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ ತಾಂಬೂಲ ಸೇವನೆಯನ್ನು ಮಾಡ್ಬೋದು. ಅಂದ್ರೆ ಎಲೆ ಅಡಿಕೆಯನ್ನ ನಾವು ಎಲೆ ಅಡಿಕೆ ಒಳಗಡೆ ತಂಬಾಕು ಹಾಕಿ ಕೆಡಿಸ್ತಾ ಇದೆ. ಆ ಎಲೆ ಅಡಿಕೆ ತಿನ್ನೋದ್ರಿಂದ ಕೂಡ ಜೀರ್ಣಾಂಗ ಶಕ್ತಿ ಚೆನ್ನಾಗಿರ್ತದೆ. ಜೀರಿಗೆ ಕಷಾಯ ಕುಡಿಯೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ತದೆ. ಓಂ ಕಾಳಿನ ಕಷಾಯ ಕುಡಿಯೋದ್ರಿಂದ ಚೆನ್ನಾಗಿರ್ತದೆ ಜೀರ್ಣಾಂಗ ವ್ಯವಸ್ಥೆ. ಹೀಗೆ ಕಷಾಯಗಳನ್ನು ಕುಡಿಯೋದು, ಶುಂಠಿ ಕಷಾಯ, ಧನಿಯಾ ಕಷಾಯ, ಇವೆಲ್ಲ ಕಷಾಯಗಳನ್ನು ಕುಡಿಯೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತದೆ, ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗಿರ್ತದೆ, ಮಲಬದ್ಧತೆ, ಅಜೀರ್ಣ ಇವೆಲ್ಲ ಗುಣ ಆಗ್ತವೆ. ಅದರ ಬದಲಾಗಿ ನಾವೇನು ಕುಡಿತಾ ಇದ್ದೇವೆ, ವಿಷ ಕುಡಿತಾ ಇದ್ದೇವೆ. ಚಹಾ, ಕಾಫಿ ಅಂತಕ್ಕಂಥ ವಿಷವನ್ನು ಬಿಟ್ಟು ಕಷಾಯವನ್ನು ಕುಡಿತಾ ಬಂದ್ರೆ ಇಂಥ ಚರ್ಮ ರೋಗಗಳು ಬರೋದೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನ ಮುಗಿಸ್ತೇನೆ. ಮತ್ತೆ ತಮ್ಮಲ್ಲಿ ವಿನಂತಿ ಏನಂತ ಹೇಳಿದ್ರೆ, ದಯವಿಟ್ಟು ಈ ವಿಷಯವನ್ನ ಎಲ್ಲರಿಗೂ ಶೇರ್ ಮಾಡಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.